ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಮನುಷ್ಯನಿಗೆ ತುಂಬ ಸಂತೋಷವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ, ಸಮಾರಂಭಗಳಿಗೆ ಹೋಗಿ ಬರ್ತಿರ್ತಾರೆ. ಎಲ್ಲ ಮನೆಯ ಮಕ್ಕಳ ಜೊತೆ, ಹೆಂಡತಿ ಜೊತೆ ಎಲ್ಲ ಹೋಗಿ ಬರೋದು ಎಲ್ಲ ನಡೀತಾ ಇರುತ್ತೆ. ಆದರೆ ಮನುಷ್ಯನಿಗೆ ಯಾವಾಗ ಯಾವ ಥರ ಸಾವು ಬರುತ್ತೋ ಹೇಳೋಕ್ಕೆ ಆಗಲ್ಲ. ಈ ಘಟನೆ ನೋಡಿದ್ರೆ ತುಂಬ ವಿಚಿತ್ರವಾದ, ತುಂಬ ಭಯಂಕರವಾದ ಘಟನೆ ಇದು. ಎಲ್ಲರೂ ಆಶ್ಚರ್ಯಕರ ಪಡುವಂತಹ ಘಟನೆ ಇದು. ನೋಡಿ, ಇದು ಮೈಸೂರಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಘಟನೆಯಲ್ಲಿ ತುಂಬ ತುಂಬ ನೋವಾಗುತ್ತೆ ಸ್ನೇಹಿತರೆ. ಇವರು ನೋಡಿ, ನಾಲ್ಕು ಜನ, ಕುಮಾರಸ್ವಾಮಿ, ಮಂಜುಳಾ ಮತ್ತು ಅವರಿಬ್ಬರು ಮಕ್ಕಳು ಮೈಸೂರಲ್ಲಿ ವಾಸವಾಗಿರ್ತಾರೆ. ಮೈಸೂರಲ್ಲಿ ಇವ್ರದ್ದು ಮನೆ ಇರುತ್ತೆ. ಇವರು ಒಂದು ಹಿಂದಿನ ದಿನ ಒಂದು ಮದುವೆಗೆ ಹೋಗಿ, ಮದುವೆ ಸಮಾರಂಭಕ್ಕೆ ಹೋಗಿ, ಅಲ್ಲಿ ಎಲ್ಲ ಫೋಟೋ ತೊಗೊಂಡು ಇವ್ರ ಜೊತೆ ಎಲ್ಲ ಸಂತೋಷವಾಗಿ ಬಂದು ಸಾಯಂಕಾಲ ಬಂದು ಬಿಡ್ತಾರೆ. ಬಂದು ಮನೆಯಲ್ಲಿ ಮಲಗ್ತಾರೆ. ರಾತ್ರಿ ಎಲ್ಲ ನೋಡಿದ್ರೆ, ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ಏನಾಗುತ್ತೆ, ಇವ್ರ ಫೋನ್ಗಳು ಯಾರು ಯಾರ್ಯಾರು ಫೋನ್ ಮಾಡಿದ್ರು ಫೋನ್ ಯಾರೂ ರಿಸೀವ್ ಮಾಡಲ್ಲ. ತುಂಬ ನೆಂಟರು ಮಾಡ್ತಾರೆ. ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಾಯಂಕಾಲ ಆದರೂ ಸುಮಾರು 4 ಗಂಟೆ ಆಗಿರುತ್ತೆ. ಇವ್ರಿಗೆ ಎಷ್ಟು ಜನ ಫೋನ್ ಮಾಡಿದ್ರು ಯಾರೂ ಪಿಕ್ ಮಾಡಲ್ಲ. ಇವ್ರ ಮಕ್ಕಳ ಫೋನ್ ಆಗ್ಬೋದು, ಇವ್ರ ಫೋನ್ ಆಗ್ಬೋದು, ಕುಮಾರಸ್ವಾಮಿ ಪುರುಷ ಮಗ ಗಂಡ, ಸುಮಾರು 4 ಗಂಟೆ ಆದರೂ ಫೋನ್ ತೆಗೆಯೋದಿಲ್ಲ ಅಂಥೇಳಿ ಯಾವಾಗ ನೆಂಟರು ಏನು ಮಾಡ್ತಾರೆ, ಅಕ್ಕಪಕ್ಕದ ಮನೆಯವ್ರಿಗೆ ಮಾಹಿತಿ ಕೊಡ್ತಾರೆ. ಯಾಕೋ ನೋಡಿ ನಮ್ಮ ಕುಮಾರಸ್ವಾಮಿ ಮತ್ತು ಮಂಜುಳಾ ಫೋನ್ ತೆಗಿತಿಲ್ಲ ಅಂತ ಹೇಳಿದಾಗ ಅಕ್ಕಪಕ್ಕ ಮನೆಯವರು ನೋಡ್ತಾರೆ, ಹೌದು ಏನೋ ಆಚೆನೇ ಕಾಣಿಸ್ತಿಲ್ಲ ಅಂಥೇಳಿ ಗೇಟ್ ತೆಗಿತಾರೆ. ಒಳಗಡೆ ನೋಡಿದ್ರೆ ಎಲ್ಲ ಕಿಟಕಿ ಒಂದು ಒಡೆದು, ಕಿಟಕಿ ಎಲ್ಲ ಲಾಕ್ ಆಗಿರುತ್ತೆ, ಒಳಗಡೆ ಲಾಕ್ ಮಾಡಿರ್ತಾರೆ. ಒಡೆದು ನೋಡ್ತಾರೆ. ಅವ್ನು ನೋಡಿದ್ರೆ ಒಂಥರ ಗ್ಯಾಸ್ ವಾಸನೆ ಬರ್ತಾ ಇರುತ್ತೆ, ತುಂಬ ಗ್ಯಾಸ್ ವಾಸನೆ ಬರ್ತಾ ಇರುತ್ತೆ. ತಕ್ಷಣ ಇವ್ರು ಭಯ ಆಗುತ್ತೆ. ಚಪ್ಪಲಿಗಳೆಲ್ಲ ಆಚೆ ಇಡ್ತಾರೆ, ಒಳಗಡೆ ಇದ್ದಂಗೆ ಕಾಣಿಸುತ್ತೆ. ತಕ್ಷಣ ಇವ್ರು ಪೊಲೀಸ್ ಇಲಾಖೆಯವರು ಇನ್ಫಾರ್ಮೇಷನ್ ಕೊಡ್ತಾರೆ. ಪೊಲೀಸರು ಬಂದು ಬಾಗಿಲು ಒಡೆದು ನೋಡ್ತಾರೆ. ತುಂಬ ನೋವಾಗುತ್ತೆ ಸ್ನೇಹಿತರೆ. ನೋಡಿ, ಹಿಂದಿನ ದಿವಸ ಮದುವೆಗೆ ಹೋಗಿ ಅಲ್ಲೆಲ್ಲ ಮದುವೆಯಲ್ಲಿ ಎಲ್ಲ ಫೋಟೋಗಳು ತೊಗೊಂಡು ಎಲ್ಲರ ಜೊತೆ ನಗ್ನಗ್ತಾ ಮಾತಾಡ್ಸ್ಕೊಂಡು, ತುಂಬ ಮುದ್ದಾದ ಇಬ್ಬರು ಹೆಣ್ಮಕ್ಳು, ತುಂಬ ಚೆನ್ನಾಗಿದ್ದಾರೆ, ತುಂಬ ಇಷ್ಟ ಆಯಿತು. ಇಬ್ಬರು ಹೆಣ್ಮಕ್ಳು, ಗಂಡ ಹೆಂಡತಿ, ಗಂಡ ಹೆಂಡತಿನೂ ಇವರು ಅಷ್ಟೇ, ಎಷ್ಟು ವಯಸ್ಸಾದಂಗೆ ಕಾಣಿಸಲ್ಲ, ತುಂಬ ಚೆನ್ನಾಗಿ, ಎಷ್ಟು ಯಾರ್ದು ದೃಷ್ಟಿ ಬಿತ್ತು ಇವ್ರಿಗೆ, ಇವ್ರ ಫ್ಯಾಮ್ಲಿ ಮೇಲೆ? ಅಷ್ಟು ಚೆನ್ನಾಗಿದ್ದಾರೆ, ಅಷ್ಟು ಚೊಕ್ಕ ಫ್ಯಾಮಿಲಿ ಅಂತಾರ, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ ಆ ರೀತಿ ಇದ್ದವರು ಇವರು. ಅಂಥವರು ಬಂದು ಮಲಗಿರ್ತಾರಲ್ವಾ, ಪೊಲೀಸವರು ಯಾವಾಗ ಅಕ್ಕಪಕ್ಕದವ್ರು ಫೋನ್ ತೆಗಿತಿಲ್ಲ ಅಂದಾಗ ಬಾಗಿಲು ಹೊಡೆದು ನೋಡಿದ್ರೆ ಒಳಗಡೆ ಏನಾಗಿರುತ್ತೆ, ನಾಲ್ಕು ಜನನೂ ಸತ್ತೋಗಿರ್ತಾರೆ ಸ್ನೇಹಿತರೆ. ತುಂಬ ಇಂಥವ್ರು ಪರಿಚಯ ಇಲ್ಲ ಅಂದರೂ ಇಂಥ ಸುದ್ದಿಗಳು ಕೇಳಿದ್ರೆ ಮನಸ್ಸು ಒಂಥರ ನೋವಾಗುತ್ತೆ. ನೋಡ್ತಾರೆ, ಅಲ್ಲಾಡಿಸಿಲ್ಲ ನೋಡ್ತಾರೆ. ಬಟ್ ಏನಂದರೆ ನಾಲ್ಕು ಜನಕ್ಕೂ ಕಿವಿನಲ್ಲಿ ಮೂಗಲ್ಲಿ ರಕ್ತ ಸೋರಿರುತ್ತೆ, ಸತ್ತೋಗಿದ್ದಾರೆ. ಮತ್ತು ಕಾರಣ ತಿಳಿತಾರೆ, ಡಾಕ್ಟರ್ಸ್ ಕರೆಸಿ ತಿಳಿದಾಗ ಗೊತ್ತಾಗೋದು ವಿಷಯ ಏನಂದರೆ, ಇವ್ರದ್ದು ಮನೆ ಒಂದು ಬೆಡ್ರೂಮ್, ಒಂದು ಹಾಲು, ಚಿಕ್ಕ ಮನೆ, ಚಿಕ್ಕದೇ ಮನೆ. ಇವ್ರೇನು ಮಾಡಿರ್ತಾರೆ, ಕಿಟಕಿಗಳೆಲ್ಲ ಲಾಕ್ ಮಾಡಿ ಮಲಗಿರ್ತಾರೆ. ಕಿಟಕಿ ಲಾಕ್ ಮಾಡಿ ಮಾಡಿದಾಗ ಮಲಗಿರ್ತಾರಲ್ಲ, ಇಲ್ಲಿ ಏನಾಗಿದೆ ಅಂದರೆ, ಇವರು ಮಲಗಿದಾಗ ಇವರು ಮನೆಯಲ್ಲಿ ರಾತ್ರಿ ಹೊತ್ತಲ್ಲಿ ಗ್ಯಾಸ್ ಸೋರಿಕೆ ಶುರುವಾಗಿದೆ. ಗ್ಯಾಸ್ ಸೋರಿಕೆ ಶುರುವಾಗಿದಾಗ ಅದೇನಾಗಿದೆ, ಇವ್ರದ್ದು ಮನೆಯಲ್ಲಿ ಚಿಕ್ಕ ಚಿಕ್ಕ ಕಿಟಕಿ, ಇವ್ರದ್ದು ಮನೆಯಲ್ಲಿ ಚಿಕ್ಕ ಚಿಕ್ಕ ಕಿಟಕಿಗಳು ಯಾವಾಗ ಬಂದ್ ಮಾಡಿಕೊಂಡು ಮಲಗಿದಾರೋ ಆ ಗ್ಯಾಸ್ ಸೋರಿರೋದು ಆಚೆ ಹೋಗೋಕ್ಕೆ ಸಾಧ್ಯ ಆಗಿಲ್ಲ. ಅದೇ ಸಮಯದಲ್ಲಿ ಇವ್ರು ನಿದ್ರೆಯಲ್ಲಿದ್ದರೇನೋ, ಆ ನಿದ್ರೆಯಲ್ಲಿ ಇವರು ಉಸಿರಾಡೋ ಸಮಯದಲ್ಲಿ ಗ್ಯಾಸ್ದೇ ಸೇವನೆ ಮಾಡಿದ್ದಾರೆ ಉಸಿರಾಡೋಕ್ಕೆ. ಯಾವಾಗ ಶ್ವಾಸಕೋಶಕ್ಕೆ ಗ್ಯಾಸ್ ಸೇರುತ್ತೋ ಉಸಿರಾಡುವಾಗ, ಆವಾಗ ಕಿವಿನಲ್ಲಿ ಮೂಗಲ್ಲಿ ರಕ್ತ ಸೋರಿದೆ, ಹಾಗೆ ಉಸಿರುಗಟ್ಟಿ ಸತ್ತಿದ್ದಾರೆ. ನೋಡಿ ಸ್ನೇಹಿತರೆ, ಎಂಥ ಭಯಂಕರವಾದ ಘಟನೆ, ಎಂಥ ಭಯಂಕರವಾದ ಸಾವು ಅಂತ ಹೇಳ್ಬೋದು. ಹಿಂದಿನ ದಿವಸ ರಾತ್ರಿ ಸುಮಾರು 7:30 8 ಗಂಟೆಗೆ ಬಂದು ಮದುವೆಗೆ ಹೋಗಿ ಬಂದು ಸಂತೋಷವಾಗಿ ಬಂದು ಮಲಗಿರೋದು. ಇಬ್ಬರು ಹೆಣ್ಮಕ್ಳು, ವಿದ್ಯೆ, ಒಬ್ಬ ಹುಡುಗಿದು ವಿದ್ಯೆ ಮುಗಿದಿದೆ, ಇನ್ನೊಂದು ಹುಡುಗಿ ಡಿಗ್ರಿ ಫೈನಲ್ ಇಯರ್ ಅಂತ. ಇಬ್ಬರು ತುಂಬ ಚೆನ್ನಾಗಿ ಮದುವೆ ವಯಸ್ಸು ಬಂದಿದ್ದಾರೆ. ಗಂಡ ಹೆಂಡ್ತಿನೂ ಅಷ್ಟೇನು ವಯಸ್ಸಾಗಿಲ್ಲ, ಅಷ್ಟು ಚೆನ್ನಾಗಿ ಇದ್ಕೊಂಡು ಈ ರೀತಿ ಸಾವಾಗಿದೆ ಅಂದರೆ ಅಕ್ಕಪಕ್ಕದವರು ಎಲ್ಲ ಸೇರಿಕೊಂಡು ತುಂಬ ಅಳ್ತಾರೆ. ತುಂಬ ಡಿಸೆಂಟ್ ಅವರು, ಯಾರಿಗೂ ಮಾತಾಡಲ್ಲ, ಯಾರ ತಂಟೆಗೂ ಹೋಗಲ್ಲ. ಅಂದರೆ ದೇವ್ರು ಇಂಥವ್ರಿಗೆ ಈ ಥರ ಸಾವು ಕೊಟ್ಟರು ಅಂಥೇಳಿ ಎಲ್ಲರೂ ಅಳೋರೇ ಆಗೋಯ್ತು ಅಕ್ಕಪಕ್ಕದ ಮನೆಯವರೆಲ್ಲ. ಈ ರೀತಿ ನೋಡಿ, ಕೇವಲ ಒಂದು ಗ್ಯಾಸ್ ಸೋರಿಕೆ ಆಗಿ ಇಬ್ಬರು ಉಸಿರು ಕಟ್ಟಿ ಸತ್ತಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಮನುಷ್ಯರಿಗೆ ಒಂದು ಸಂಸಾರ ಚೆನ್ನಾಗಿರೋ ಸಂತೋಷವಾಗಿರೋ ಸಂಸಾರಕ್ಕೆ ಯಾವ ರೀತಿ ಸಾವು ಬರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ಸಂದರ್ಭ ಇದು. ಹಾಗಾಗಿ ಸ್ನೇಹಿತರೆ, ದಯಮಾಡಿ ನಿಮ್ಗೆ ಈ ಘಟನೆಯಿಂದ ಒಂದು ಸಂದೇಶ ಕೊಡ್ತೀನಿ. ಮಲಗುವ ಸಮಯದಲ್ಲಿ ರಾತ್ರಿ ಹೊತ್ತಲ್ಲಿ ನಿಮ್ಮ ಕಿಟಕಿಗಳು ಓಪನ್ ಮಾಡಿ ಮಲಗಿ ಆರಾಮಾಗಿ. ಸೊಳ್ಳೆ ಗಿಳಿಗಳು ಬರೋ ಸಾಧ್ಯತೆ ಇದ್ದರೆ ಒಂದು ಮೆಟಲ್ದು ವೈರಿಂಗ್ ಹಾಕಿಸ್ಬಿಡಿ ದಯಮಾಡಿ. ಆಚೆ ಮಲಗಿದಾಗ ಆಚೆ ಗಾಳಿನೂ ಹೋಗ್ತಾ ಬರ್ತಾ ಇರಬೇಕು ಉಸಿರಾಡೋಕ್ಕೆ. ಅದೇ ಇವರು ಗ್ಯಾಸ್ ಸೋರಿದ್ರು ಕೂಡ ಆ ಅಡುಗೆ ಮನೆ ಹತ್ರ ಅಲ್ಲಿರೋ ಕಿಟಕಿಗಳು ಓಪನ್ ಮಾಡಿ ಬಿಟ್ಟಿದ್ರೆ ಆ ಗ್ಯಾಸ್ ಆಚೆ ಹೋಗ್ತಾ ಇತ್ತು, ಇವರು ಒಳ್ಳೆ ಶುದ್ಧ ಗಾಳಿ ಸೇವನೆ ಆಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಹೋಗಿದ್ರೆ ಇವರು ಎಚ್ಚರಿಕೆ ಆಗ್ತಾಯಿತ್ತು. ಹಾಗಾಗಿ ದಯಮಾಡಿ ಗ್ಯಾಸಿಂದ ಹುಷಾರಾಗಿರಿ. ಹಾಗೆ ಮಲಗುವ ಸಮಯದಲ್ಲಿ ರಾತ್ರಿ ಹೊತ್ತಲ್ಲಿ ನಿಮ್ಮ ಕಿಟಕಿಗಳೆಲ್ಲ ತೆಗೆದು ಇಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗರಿಗೆ ಎಲ್ಲರಿಗೂ ಶೇರ್ ಮಾಡಿ. ಇಂಥ ಘಟನೆಗಳು ಬೇರೆಯವ್ರು ನಡೆದಾಗ ನಾವು ಎಚ್ಚರ ವಹಿಸಿದರೆ ಮಾತ್ರ ಉದಾಹರಣೆಗಳು ಆಗುವುದಿಲ್ಲ. ಹಾಗಾಗಿ ಇದು ಎರಡನೇ ಸಲ ಈ ಥರ ಘಟನೆ ನಡೆದಿರೋದು ಗ್ಯಾಸ್ಗಳಿಂದ. ಮೊದಲು ಇದೇ ರೀತಿ ಆಗಿತ್ತು, ಅದು ನಡೆದಿದ್ದು ದೆಹಲಿಯಲ್ಲಿ, ಇದು ಕರ್ನಾಟಕದ ಮೈಸೂರಲ್ಲಿ ನಡೆದಿದೆ. ದಯಮಾಡಿ ಈ ಸುದ್ದಿಯನ್ನು ಸುಮಾರು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ನಮಸ್ಕಾರ, ಧನ್ಯವಾದಗಳು.